ನಮಸ್ಕಾರ ವೀಕ್ಷಕರೇ. ಭಾರತ ಎಲ್ಲರಿಗೂ ದೇಶ, ಶ್ರೀರಾಮ ಎಲ್ಲರಿಗೂ ದೇವರು. ಪ್ರಧಾನಿ ಮೋದಿ ಹಾಗೂ ಬಿಜೆಪಿ ನಾಯಕರು ದೇವರು ಹಾಗೂ ದೇಶದ ಹೆಸರಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ ಅನ್ನೋದು ವಿಪಕ್ಷಗಳ ಬಲವಾದ ಆರೋಪ. ಸರಿ, ಹಾಗಿದ್ರೆ ಉಳಿದ ಪಕ್ಷದವರು ದೇಶಭಕ್ತಿ ಅಥವಾ ರಾಮಭಕ್ತಿ ತೋರಿಸಿದ್ರೆ ಜನರಿಗೂ ಒಂದು ಕ್ಲಾರಿಟಿ ಬರ್ತಾ ಇತ್ತು. ಆದ್ರೆ ವಿಪಕ್ಷಗಳ ನಡೆಯೇ ಈಗ ಅವರ ಬಣ್ಣವನ್ನ ಬಯಲು ಮಾಡ್ತಾ ಇದೆ. ಓಲೈಕೆ ರಾಜಕಾರಣ ಮಾಡಿ ಸತತವಾಗಿ ಅಧಿಕಾರ ಹಿಡಿದ ಆರೋಪ ಹೊತ್ತಿರೋ ಬಂಗಾಳದ ದೀದಿ ಮತ್ತೆ ತಮ್ಮ ನಿಜ ಬಣ್ಣವನ್ನ ಜನರ ಮುಂದೆ ಪ್ರದರ್ಶಿಸಿದ್ದಾರೆ. ಹೆಚ್ಚೇನೂ ಅಲ್ಲ, ಮೊನ್ನೆಯಷ್ಟೇ ಈದಾಯ್ತು, ಇಂದು ರಾಮನವಮಿ. ಎರಡೂ ಹಬ್ಬಗಳ ಮಧ್ಯೆ ಮಮತಾ ಬ್ಯಾನರ್ಜಿ ನೀಡಿರುವ ಹೇಳಿಕೆಯೇ ಜನರಿಗೆ ದೊಡ್ಡ ಕ್ಲಾರಿಟಿ ಕೊಡ್ತಾ ಇದೆ. ಇವರು ಯಾವತ್ತಿಗೂ ಸರಿ ಹೋಗಲ್ಲ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆ ಆಗ್ತಾ ಇದೆ. ಇನ್ನೊಂದೆಡೆ ರಾಮನವಮಿ ಮೆರವಣಿಗೆ ಮೇಲೆ ಕಲ್ಲು ಎಸೆಯೋದಕ್ಕೆ ಹತ್ತು ಮನೆಗಳಲ್ಲಿ ಕಲ್ಲನ್ನ ಶೇಖರಿಸಲಾಗಿತ್ತು. ಇದನ್ನ ಪೊಲೀಸರು ಕಂಡು ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಇತ್ತ ಅಯೋಧ್ಯೆಯಲ್ಲಿ ಸೂರ್ಯರಶ್ಮಿ ಬಾಲರಾಮನ ಹಣೆ ಮೇಲೆ ಕಂಗೊಳಿಸಿದ್ದಾನೆ. ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಅದ್ಯಾಕೋ ಮಮತಾ ಬ್ಯಾನರ್ಜಿ ಅನ್ನೋ ಹೆಸರು ಕೇಳಿದ್ರೆ ಒಳ್ಳೆ ಅಭಿಪ್ರಾಯಕ್ಕಿಂತ ಹೆಚ್ಚಾಗಿ ಕೆಟ್ಟ ಅಭಿಪ್ರಾಯಗಳೇ ಬರ್ತಾ ಹೋಗುತ್ತವೆ. ಅದಕ್ಕೆ ಕಾರಣ ಏನು ಅಂತ ಹುಡುಕ್ತಾ ಹೋದ್ರೆ ಅದು ಅವರ ರಾಜಕೀಯದ ಶೈಲಿ. ದೇಶಕ್ಕೆ ಮಾರಕವಾದ್ರೂ ಪರವಾಗಿಲ್ಲ, ಓಲೈಕೆಗಾಗಿ ಯಾವ ಹಂತಕ್ಕೆ ಬೇಕಾದ್ರೂ ಮುಂದಾಗ್ತಾರೆ ಅನ್ನೋ ಆರೋಪ ಇದೆ. ಅದಕ್ಕೆ ಸಾಕ್ಷಿ ಅನ್ನೋ ಹಾಗೆ ವೋಟ್ಗಾಗಿ ಬಾಂಗ್ಲಾದೇಶದ ಪ್ರಜೆಗಳನ್ನ ಅಕ್ರಮವಾಗಿ ದೇಶದೊಳಗೆ ಬಿಟ್ಟುಕೊಳ್ಳೋದು, ಇನ್ನೊಂದು ಕಡೆ ಹಿಂದೂಗಳ ಮೇಲೆ ದೌರ್ಜನ್ಯ. ರಾಮ ಮಂದಿರ ಉದ್ಘಾಟನೆ ಟೈಮ್ನಲ್ಲಿ ರಾಜಕೀಯವಾಗಿ ಹಿನ್ನಡೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ದೀದಿ ಸ್ವಲ್ಪ ಸೈಲೆಂಟ್ ಆಗಿದ್ರು. ಆದ್ರೆ ಈಗ ಬಂಗಾಳದಲ್ಲಿ ಬಿಜೆಪಿ ಮುನ್ನಡೆ ಸಾಧಿಸೋದು ಗ್ಯಾರಂಟಿ ಅಂತ ಗೊತ್ತಾಗ್ತಾ ಇದ್ದ ಹಾಗೆ ಮತ್ತೆ ರೊಚ್ಚಿಗೆದ್ದಿದ್ದಾರೆ. ಎಂದಿನಂತೆ ರಾಮನವಮಿ ಶೋಭಾಯಾತ್ರೆಗೆ ಅಡ್ಡಗಾಲು ಹಾಕೋದಕ್ಕೆ ಮುಂದಾಗಿದ್ದಾರೆ. ಎಸ್, ಶೋಭಾಯಾತ್ರೆ ನಡೆಸಿದ್ರೆ ಹಿಂದೂ ಸಮುದಾಯ ಒಂದಾಗುತ್ತೆ ಅನ್ನೋ ಕಾರಣಕ್ಕೆ ಅದಕ್ಕೆ ಅಡ್ಡಗಾಲು ಹಾಕೋಕೆ ಮುಂದಾಗಿದ್ದಾರೆ ಮಮತಾ ಬ್ಯಾನರ್ಜಿ. ಆದ್ರೆ ಈ ವಿಚಾರ ಕೋರ್ಟ್ ಮೆಟ್ಟಿಲು ಹೋಗ್ತಾ ಇದ್ದಂತೆ ಮಮತಾಗೆ ಹಿನ್ನಡೆ ಆಗಿದೆ. ವಿಶ್ವ ಹಿಂದೂ ಪರಿಷತ್ ಹಾಗೂ ಅಂಜನಿ ಪುತ್ರ ಸೇನೆ ರಾಮನವಮಿ ಮೆರವಣಿಗೆ ನಡೆಸಬಹುದು ಅಂತ ಕೋರ್ಟ್ ಆದೇಶ ನೀಡಿದೆ. ಇದರ ಬೆನ್ನಲ್ಲೇ ಮಾತನಾಡಿರೋ ಪ್ರಧಾನಿ ಮೋದಿ ಮಮತಾ ಬ್ಯಾನರ್ಜಿ ಸೇರಿದಂತೆ ಕಾಂಗ್ರೆಸ್ ಹಾಗೂ ಇತರೆ ವಿಪಕ್ಷಗಳ ಬಗ್ಗೆ ಹರಿಹಾಯ್ದಿದ್ದಾರೆ. ಮಮತಾ ಬ್ಯಾನರ್ಜಿ ಯಾವಾಗಲೂ ರಾಮನವಮಿಯನ್ನ ತಡೆಯೋದ್ರಲ್ಲೇ ಇರ್ತಾರೆ. ಆದ್ರೆ ಈಗ ನ್ಯಾಯಾಲಯದಿಂದಲೇ ಅನುಮತಿ ಸಿಕ್ಕಿದೆ. ಇನ್ನು ಯಾವ ತಂತ್ರ ಮಾಡಿದ್ರೂ ತಡೆಯೋದಕ್ಕೆ ಸಾಧ್ಯವಿಲ್ಲ ಅಂತ ಟಕ್ಕರ್ ಕೊಟ್ಟಿದ್ದಾರೆ. ಅಲ್ಲದೆ ಕಾಂಗ್ರೆಸ್ ಬಗ್ಗೆಯೂ ಕಿಡಿಕಾರಿರೋ ಪ್ರಧಾನಿ ಮೋದಿ ರಾಮ ಮಂದಿರ ಉದ್ಘಾಟನೆ ಬಗ್ಗೆ ಅವಹೇಳನ ಮಾಡಿದ್ರು. ತಮ್ಮ ಪಕ್ಷದಿಂದ ರಾಮ ಮಂದಿರಕ್ಕೆ ಬಂದವರನ್ನ ಉಚ್ಚಾಟನೆ ಮಾಡಿದ್ರು. ಅದ್ಯಾಕೆ ನಿಮಗೆ ರಾಮನ ಮೇಲೆ ಅಷ್ಟೊಂದು ಸಿಟ್ಟು? ನಾವು ರಾಮನವಮಿಯನ್ನ ಅದ್ದೂರಿಯಾಗಿ ಆಚರಿಸ್ತೀವಿ, ನೀವು ಅದೆಷ್ಟು ವಿರೋಧ ಮಾಡ್ತೀರಾ ಅಂತ ನೋಡ್ತೀವಿ ಅಂತಾರೆ ಪ್ರಧಾನಿ ಮೋದಿ.
ಇನ್ನು ಕೋರ್ಟ್ನಲ್ಲಿ ಹಿನ್ನಡೆ ಆಗಿದ್ರಿಂದ ಕುಪಿತಗೊಂಡಿರೋ ಮಮತಾ ಬ್ಯಾನರ್ಜಿ ಟ್ವೀಟ್ ಮೂಲಕ ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಮೊನ್ನೆ ಮೊನ್ನೆ ನಡೆದ ಈದ್ ಹಬ್ಬದ ಬಗ್ಗೆ ಬಹಳ ಖುಷಿಯಿಂದ ಟ್ವೀಟ್ ಮಾಡಿದ್ದ ಮಮತಾ ಬ್ಯಾನರ್ಜಿ ಎಲ್ಲಾ ಬಾಂಧವರಿಗೂ ಶುಭಾಶಯಗಳನ್ನ ತಿಳಿಸಿದ್ರು. ಈ ಹಬ್ಬ ಎಲ್ಲರಿಗೂ ಖುಷಿ ತರಲಿ ಅಂತ ಹೃದಯಪೂರ್ವಕವಾಗಿ ಕೋರಿಕೊಳ್ತೇನೆ ಅಂತ ಬರೆದುಕೊಂಡಿದ್ರು. ಈಗ ರಾಮನವಮಿ ಬಗ್ಗೆಯೂ ತಮ್ಮ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿರೋ ದೀದಿ, ರಾಮನವಮಿ ಶುಭಾಶಯಗಳು, ಆದ್ರೆ ಎಲ್ಲರೂ ಶಾಂತಿಯಿಂದ ಹಬ್ಬವನ್ನ ಆಚರಿಸಿ ಅಂತ ಬರೀತಾರೆ. ಎಲ್ಲಾ ಭಾರತೀಯ ಹಬ್ಬಗಳನ್ನು ಜನರು ಶಾಂತಿಯಿಂದಲೇ ಆಚರಿಸ್ತಾರೆ. ಆದ್ರೆ ಈ ಶಾಂತಿಗೆ ಭಂಗ ಬರೋದು ಹೇಗೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಅಂಥದ್ರಲ್ಲಿ ದೀದಿ ರಾಮನವಮಿಯನ್ನ ಶಾಂತಿಯಿಂದ ಆಚರಿಸಿ ಅಂತಾರೆ ಅಂದ್ರೆ ಇವರ ಉದ್ದೇಶ ಏನು ಅಂತ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಆಗ್ತಾ ಇದೆ. ಅಲ್ಲದೆ ಕೋರ್ಟ್ ಆದೇಶದ ಬಳಿಕ ಹೇಳಿಕೆ ನೀಡಿರೋ ಮಮತಾ, ರಾಮನವಮಿ ಹೊತ್ತಲ್ಲಿ ಯಾವ ಹೇಳಿಕೆಗಳಿಗೂ ಉತ್ತೇಜಿತರಾಗಬೇಡಿ ಅಂತ ಹೇಳ್ತಾರೆ. ಇದೆಲ್ಲದರ ಬಗ್ಗೆಯೂ ಜನರು ಚರ್ಚೆ ಮಾಡ್ತಾ ಇದ್ದಾರೆ. ರಾಮನವಮಿ ಅನ್ನೋದು ಒಂದು ರಾಜಕೀಯ ಅಸ್ತ್ರ ಅನ್ನೋ ಬಗ್ಗೆ ವಿಪಕ್ಷಗಳು ಮಾತನಾಡುತ್ತವೆ. ಆದ್ರೆ ಇದೇ ಅನಿಸಿಕೆ ಜನರಲ್ಲೂ ಬರಬೇಕು ಅಂತ ವ್ಯವಸ್ಥಿತವಾಗಿ ಗಲಭೆ ಎಬ್ಬಿಸೋ ಕೆಲಸ ಮಾಡಲಾಗ್ತಿದೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಇದಕ್ಕೆ ಸಾಕ್ಷಿ ಅನ್ನೋ ಹಾಗೆ ಘಟನೆಯೊಂದು ಜಾರ್ಖಂಡ್ನಲ್ಲಿ ನಡೆದಿದೆ. ರಾಮನವಮಿ ಹಾಗೂ ಹನುಮ ಜಯಂತಿ ಸಂದರ್ಭದಲ್ಲಿ ಹಿಂದೂಗಳು ಮೆರವಣಿಗೆ ಮಾಡುವಾಗ ಕಲ್ಲು ಎಸೆಯೋ ಘಟನೆಗಳು ಸಾಕಷ್ಟು ನಡೆದಿವೆ. ಜಾರ್ಖಂಡ್ನಲ್ಲೂ ಇಂಥದ್ದೇ ಕ್ರಿಮಿನಲ್ ಕೆಲಸಕ್ಕೆ ದುಷ್ಕರ್ಮಿಗಳು ತಯಾರಿ ನಡೆಸಿದ್ದು ಪೊಲೀಸರು ಜಾಗರೂಕರಾಗಿದ್ರಿಂದ ಗಲಭೆ ನಡೆಯೋದು ತಪ್ಪಿದೆ. ರಾಂಚಿಯಲ್ಲಿ ರಾಮನವಮಿ ದಿನದಂದು ಶಾಂತಿಯುತವಾಗಿ ಮೆರವಣಿಗೆ ಮಾಡ್ತೀವಿ ಅಂತ ಹಿಂದೂ ಸಮುದಾಯ ಮನವಿ ಸಲ್ಲಿಸಿರುತ್ತೆ. ಇದಕ್ಕೆ ಒಪ್ಪಿಗೆ ಸಿಕ್ಕಿದ ಬೆನ್ನಲ್ಲೇ ಯಾವುದೇ ಅಹಿತಕರ ಘಟನೆ ನಡೆಯಬಾರದು ಅಂತ ಪೊಲೀಸ್ ಟೀಮ್ ಎಲ್ಲಾ ತಯಾರಿ ಮಾಡಿಕೊಂಡಿರುತ್ತೆ. ಮೆರವಣಿಗೆ ನಡೆಯೋ ಬೀದಿಯ ಸುತ್ತಮುತ್ತಲ ಪ್ರದೇಶದಲ್ಲಿ ತಲಾಶ್ ನಡೆಸುತ್ತೆ. ಡ್ರೋನ್ ಹಾರಿಸಿ ಪರಿಶೀಲನೆ ಮಾಡಿದಾಗ ಗೊತ್ತಾಗೋದು ದುಷ್ಕರ್ಮಿಗಳ ಪ್ಲಾನ್. ಸುಮಾರು ಹತ್ತು ಮನೆಗಳ ಟೆರೆಸ್ನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಲ್ಲುಗಳನ್ನ ಶೇಖರಿಸಿಕೊಂಡಿರೋದು ಪತ್ತೆಯಾಗುತ್ತೆ. ತಕ್ಷಣವೇ ಆ ಮನೆಗಳ ಓನರ್ಗಳಿಗೆ ಪೊಲೀಸರು ವಾರ್ನಿಂಗ್ ಕೊಟ್ಟಿದ್ದಾರೆ. ಒಂದೇ ಒಂದು ಕಲ್ಲು ಬಿದ್ರೂ ಮನೆಯ ಓನರ್ ಮೇಲೆ ಸರಿಯಾದ ಆಕ್ಷನ್ ತೆಗೆದುಕೊಳ್ಳಲಾಗುತ್ತೆ ಅಂತ ಎಚ್ಚರಿಸಿದ್ದಾರೆ. ಪೊಲೀಸರ ಕಾರ್ಯವೈಖರಿಗೆ ಎಲ್ಲರಿಂದ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಈ ವಿಚಾರ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ದೊಡ್ಡ ಮಟ್ಟದ ಚರ್ಚೆಗೆ ಕಾರಣವಾಗ್ತಾ ಇದೆ. ಯಾಕಂದ್ರೆ ಹಿಂದೂ ಹಬ್ಬಗಳನ್ನೇ ಟಾರ್ಗೆಟ್ ಮಾಡಿ ಹಬ್ಬದ ದಿನ ಗಲಭೆ ನಡೆಸಿ ಹಿಂದೂಗಳು ಸರಿಯಿಲ್ಲ ಅಂತ ಹೇಳ್ಕೊಂಡು ಬಂದಿರೋದು ಇಂದು ನಿನ್ನೆಯಿಂದೇನಲ್ಲ. ಅಂದಹಾಗೆ ಈ ರೀತಿಯ ಅಭಿಪ್ರಾಯವನ್ನ ಜನರ ಮನಸ್ಸಲ್ಲಿ ಸೃಷ್ಟಿಸೋದ್ರಲ್ಲಿ ಹಿಂದೂ ವಿರೋಧಿ ಹಿಂದೂಗಳೇ ಮೊದಲ ಸ್ಥಾನದಲ್ಲಿ ನಿಲ್ತಾರೆ. ಆದ್ರಿಂದ ಈ ಗಲಭೆಗಳೆಲ್ಲ ಏಳೋದು ಹೇಗೆ ಅನ್ನೋದು ಪೊಲೀಸ್ ರೇಡ್ನಲ್ಲಿ ಗೊತ್ತಾಗಿದೆ. ಒಂದು ವೇಳೆ ಕಲ್ಲು ಬಿದ್ದಿದ್ರೆ ಅದು ದೊಡ್ಡ ಗಲಾಟೆಗೆ ಕಾರಣವಾಗ್ತಾ ಇತ್ತು. ವಿದೇಶಿ ಮಾಧ್ಯಮಗಳು ಹಿಂದೂಗಳು ಹಬ್ಬದಂದು ಗಲಾಟೆ ಮಾಡಿ ಸಮಾಜದ ಶಾಂತಿ ಹಾಳು ಮಾಡ್ತಾರೆ ಅಂತ ಬರೆದುಕೊಳ್ತಾ ಇದ್ರು. ಅದನ್ನ ಭಾರತದಲ್ಲಿರೋ ಹಿಂದೂ ವಿರೋಧಿ ಹಿಂದೂಗಳು ಶೇರ್ ಮಾಡಿ ಖುಷಿ ಪಡ್ತಾ ಇದ್ರು ಅಂತ ಜನರು ಮಾತನಾಡಿಕೊಳ್ತಾ ಇದ್ದಾರೆ. ಇನ್ನು ಈ ರಾಮ ವಿರೋಧ ಬರೀ ಬಂಗಾಳಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಇಂಡಿ ಒಕ್ಕೂಟದ ನಾಯಕರು ಅಧಿಕಾರದಲ್ಲಿರೋ ಎಲ್ಲಾ ರಾಜ್ಯಗಳಲ್ಲೂ ಇಂತಹ ಘಟನೆಗಳು ವರದಿಯಾಗ್ತಾ ಇವೆ. ಡಿಎಂಕೆ ಅಧಿಕಾರವಿರೋ ತಮಿಳುನಾಡಲ್ಲೂ ರಾಮನವಮಿಗೆ ಅಡ್ಡಿಪಡಿಸಲಾಗಿದೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಮೆರವಣಿಗೆಯಲ್ಲಿ ತೊಡಗಿದ್ದವರನ್ನ ತಡೆಯೋ ಕೆಲಸವನ್ನ ಸ್ಟಾಲಿನ್ ಸರ್ಕಾರ ಮಾಡಿದೆ ಅಂತ ಕೆಲ ವಿಡಿಯೋಗಳು ಹಾಗೂ ಫೋಟೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇವೆ. ರಾಮ ಮಂದಿರ ಉದ್ಘಾಟನೆಯನ್ನೇ ಜನರು ನೋಡಬಾರದು ಅಂತ ಡಿಎಂಕೆ ನೇರ ಪ್ರಸಾರಕ್ಕೆ ತಡೆ ಹಾಕಿತ್ತು.
ಆದ್ರೆ ಕೋರ್ಟ್ ಆದೇಶ ಸ್ಟಾಲಿನ್ಗೆ ಮುಖಭಂಗ ತರಿಸಿತ್ತು. ಒಂದು ಕಡೆ ಆ ವಿಚಾರಕ್ಕೆ ಕೋಪ, ಇನ್ನೊಂದು ಕಡೆ ರಾಜ್ಯದಲ್ಲಿ ಅಣ್ಣಾಮಲೈ ಪ್ರಭಾವ ಜಾಸ್ತಿ ಆಗ್ತಾ ಇರೋದ್ರಿಂದ ಹತಾಶೆಗೊಂಡು ರಾಮನವಮಿ ವಿರುದ್ಧವಾಗಿ ಸ್ಟಾಲಿನ್ ಸರ್ಕಾರ ಕೆಲಸ ಮಾಡ್ತಾ ಇದೆ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇವೆ. ಇನ್ನು ಈ ಬಾರಿಯ ರಾಮನವಮಿ ಸಂಭ್ರಮ ಹಿಂದೆಂದಿಗಿಂತ ಅದ್ದೂರಿ ಆಗೋದಕ್ಕೆ ಕಾರಣ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗಿರೋದು. ಅದರಲ್ಲೂ ಇಂದು ಸೂರ್ಯಕಿರಣ ಬಾಲರಾಮನ ತಿಲಕದ ಮೇಲೆ ಬಿದ್ದಿರೋದು ರಾಮ ಭಕ್ತರ ಸಂತಸವನ್ನ ಇಮ್ಮಡಿಗೊಳಿಸಿತ್ತು. ರಾಮ ಭಕ್ತರ ಪಾಲಿಗೆ ಈ ದಿನ ವಿಶೇಷವಾಗಿದ್ರಿಂದ ಅಯೋಧ್ಯೆಯಲ್ಲೂ ಇಂದು ವಿಶೇಷ ರೀತಿಯಲ್ಲಿ ಪೂಜಾ ಕೈಂಕರ್ಯಗಳು ನೆರವೇರಿದ್ವು. ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಮೂರು ಮೂವತ್ತಕ್ಕೆ ಪೂಜೆ ಆರಂಭವಾಗಿದ್ದು, ಇಂದು ಹತ್ತೊಂಬತ್ತು ಗಂಟೆಗಳ ಕಾಲ ಭಕ್ತಾದಿಗಳಿಗೆ ದರ್ಶನ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಇನ್ನು ರಾಮ ಮಂದಿರ ನಿರ್ಮಾಣದ ಬಳಿಕ ಮೊದಲ ಬಾರಿಗೆ ಅಯೋಧ್ಯೆಯಲ್ಲಿ ರಾಮನವಮಿ ಆಚರಣೆ ನಡೆದಿರೋದ್ರಿಂದ ಅದನ್ನ ದೂರದರ್ಶನದಲ್ಲಿ ನೇರ ಪ್ರಸಾರ ಮಾಡಲಾಗಿತ್ತು. ಸೂರ್ಯ ಕಿರಣ ಬಾಲರಾಮನ ಹಣೆಗೆ ಮುತ್ತಿಕ್ಕಿದ ದೃಶ್ಯವನ್ನ ಮನೆ ಮನೆಯಲ್ಲೂ ಜನರು ಕಣ್ತುಂಬಿಕೊಂಡು ಪುನೀತರಾದ್ರು. ಇನ್ನು ರಾಮ ಮಂದಿರದಲ್ಲಿ ವಿರಾಜಮಾನಗೊಂಡಿರೋ ಬಾಲರಾಮನ ವಿಗ್ರಹದ ಸೃಷ್ಟಿಕರ್ತ ನಮ್ಮ ಕರ್ನಾಟಕದ ಹೆಮ್ಮೆಯ ಶಿಲ್ಪಿ ಅರುಣ್ ಯೋಗಿರಾಜ್ ಅವರಿಗೆ ಇಂದು ವಿಶೇಷ ರೀತಿಯಲ್ಲಿ ಗೌರವ ಸಲ್ಲಿಸಲಾಗಿದೆ. ಮಂಗಳೂರಿನಲ್ಲಿ ವಿಶ್ವಕರ್ಮ ಕಲಾ ಪರಿಷತ್ ವತಿಯಿಂದ ವಿಶೇಷ ಮೆರವಣಿಗೆ ನಡೆದಿದ್ದು, ವಿಶೇಷ ವಾಹನದಲ್ಲಿ ಅರುಣ್ ಯೋಗಿರಾಜ್ ಅವರನ್ನ ಮೆರವಣಿಗೆ ಮಾಡಲಾಯಿತು. ದಾರಿಯುದ್ದಕ್ಕೂ ಜನರು ಅವರಿಗೆ ಹೂವನ್ನ ಎರಚಿದ್ರು, ಹಾರವನ್ನ ಹಾಕಿ ಸನ್ಮಾನ ಮಾಡಿದ್ರು. ಒಟ್ನಲ್ಲಿ ಇಷ್ಟು ದಶಕಗಳ ಕಾಲ ಹಿಂದೂ ಧರ್ಮ ಅಂದ್ರೆ ಸರಿಯಿಲ್ಲ, ರಾಮ ಅಂದ್ರೆ ದೇವರೇ ಅಲ್ಲ, ಸಮಾನತೆ ಅಂದ್ರೆ ಹಿಂದೂಗಳನ್ನ ವಿರೋಧಿಸೋದು ಅನ್ನೋದು ಬಿಂಬಿತವಾಗಿತ್ತು. ಆದ್ರೆ ಈಗ ಜನರು ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನ ಯೋಚಿಸುವಷ್ಟು ಪ್ರಬುದ್ಧರಾಗಿದ್ದಾರೆ. ಯಾವುದು ರಾಜಕೀಯ ಯಾವುದು ಓಲೈಕೆ ಅನ್ನೋದನ್ನ ಮನವರಿಕೆ ಮಾಡಿಕೊಳ್ಳುವಷ್ಟು ಬುದ್ಧಿವಂತರಾಗಿದ್ದಾರೆ. ಆದ್ರಿಂದ ಇಂದಿನ ಜಮಾನದಲ್ಲಿ ಯಾರೇ ಆದ್ರೂ ಜನರ ದಿಕ್ಕನ್ನ ತಪ್ಪಿಸೋದು ಅಷ್ಟು ಸುಲಭ ಅಲ್ಲ ಅನ್ನೋದು ಸಾಬೀತಾಗ್ತಾ ಇದೆ. ಯಾರು ಎಷ್ಟೇ ವಿರೋಧಿಸಿದ್ರೂ ಅವರವರ ನಂಬಿಕೆ ಅವರವರ ಆಚರಣೆಗಳನ್ನ ಪಾಲಿಸುವಷ್ಟರ ಮಟ್ಟಿಗೆ ಜನರು ಉತ್ಸಾಹಿಗಳಾಗಿದ್ದಾರೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.